ನಿನ್ನೆನೆ ಬ್ರೀಫ್ ಆಗಿ ಹೇಳ್ಬಿಟ್ರೆ.
ನಾನು ಹೇಳಿದ್ದೇನೆ test drive ಅಂತ.
long test ಅಂತ ಮೆನ್ಷನ್ ಮಾಡ್ತೀರಾ, ಬಟ್ ಎಲ್ಲಿ ಲೊಕೇಶನ್ ಅಂತ ಎಕ್ಸಾಕ್ಟ್ ಕೇಳಿ ಹೇಳ್ಬೇಕು.
ಅಲ್ಲ, ನೀವು ಕೇಳಿದ್ರೆ ನಾನು ಹೇಳ್ತಿದ್ದೆ.
ಸ್ಯಾಟರ್ಡೆ ಸರಿ.
ಎಲ್ಲ ಕಡೆ ಎನ್ಕ್ವೈರಿ ಮಾಡಿದೆವು ನಾವು ಟೆಸ್ಟ್ ಡ್ರೈವ್ಗೆ, ಎಂತ ರಿಪ್ಲೈ ಸಿಗ್ಲಿಲ್ಲ ಮಾರ್ರೆ.
ಕಾಸ್ಟ್ಲಿ ಇದು. ಎನಿವೇಸ್,
ಎಲ್ಲ ಕಾಸ್ಟ್ಲಿಯೇ ಉಂಟು ಮಾರ್ರೆ ನಿನ್ನ ಲಿಸ್ಟಲ್ಲಿ, ಎಂತ ಕಮ್ಮಿ ಉಂಟು ಹೇಳಿ.
ಈಗ ನಮಗೆ 4 ಬೈಕ್ ಉಂಟು. ಸೊ ಈಗ ಒಂದೊಂದು ಬೈಕಿಗೆ ಕಾಲ್ ಮಾಡಿ ನಾವು ಟೆಸ್ಟ್ ಡ್ರೈವ್ ತಕೋ
ಟೆಸ್ಟ್ ಡ್ರೈವ್ ಮಾಡುದು, ಟೆಸ್ಟ್ ಡ್ರೈವ್ ಗಾಡಿ ಪೆ ಚಲೆಂಗೆ.
ಸ್ಟಾರ್ಟ್ ಮಾಡುವ, ಹೇಗೆ ಸೌಂಡ್ ಉಂಟು. ಬೇರೆ ಪ್ರೈಸಿಂಗ್ ಬಂದರೆ ಒಂದು 14 lakhs ಆಗ್ತದೆ. ನೋಡು ಐಶು, ಹಿಡ್ಕೊಳ್ಳೋ ಐಶು. ನನಗೆ ವರ್ಲ್ಡಲ್ಲಿ ಬೆಸ್ಟ್ ವೈಫ್ ಸಿಕ್ಕಿದ್ದಾಳೆ ಮಾರೆ.
ಏಕೆಯಾ?
ಏಕೆಂದರೆ ನಾನೆಂತ ಹೇಳಿಲ್ಲ ಬೈಕ್ನ ಬಗ್ಗೆ, ಇವಳೇ ನಮಗೆ ಬೈಕ್ ತೆಗೆಯುವ ಬೈಕ್ ತೆಗೆಯುವ ಅಂತ ಹೇಳ್ತಿದ್ಲು.
ಮತ್ತೆಂತ, ಎಷ್ಟು ವರ್ಷ ಆಯಿತು?
ನಿಮಗೆ ನಾನು ನೋ ಹೇಳ್ತೇನೆ ಹೇಳು. ಹೌದು, ನಮ್ಮ ಲಾಸ್ಟ್ ಬೈಕ್ ತೆಗೆದದ್ದು 2018ರಲ್ಲಿ ಫಸ್ಟ್ ಬೈಕ್ ನಂದು, ಫುಲ್ ನನ್ನ ಡ್ರೀಮ್ ಬೈಕ್. ಆಗ ತೆಗೆಯುವಾಗ ನನಗೆ ಖಾಲಿ 60,000 ಇತ್ತು ನನ್ನ ಬ್ಯಾಂಕ್ ಅಕೌಂಟಲ್ಲಿ. ಬಟ್ ಸ್ಟಿಲ್ ತೆಗೆದೆವು. ಬಟ್ ಈಗ ಒಂದು ಹೊಸತ್ ಬೈಕ್ ಅಪ್ಗ್ರೇಡ್ ಮಾಡುವ ಅಂತ. ಸೊ ಕೂತ್ಕೊ, ನಾನೆಲ್ಲ ಬೈಕಿದ ಬಗ್ಗೆ ಎಲ್ಲ ಹೇಳ್ತೇನೆ, ನಾನು ಅಷ್ಟೇ ಹೇಳಿದರೆ ಸಾಕು. ಈಗ ಬೈಕಿದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡಿ. So welcome back to Unfiltered Stories. ಇದೊಂದು very very different video series. ಇದು ನಮ್ಮದು ಹೊಸ ಬೈಕ್ ತೆಗೆಯೋದು ಸೀರೀಸ್. ನೋಡಲ್ಲಿ, ಹಾಯ್ ಹೇಳು. ಸೊ ನಾವು ಬೈಕ್ ತೆಗಿಲಿಕ್ಕೆ ಈಗ ಫಸ್ಟಿಗೆ ಟೆಸ್ಟ್ ಡ್ರೈವ್ ಮಾಡಬೇಕು, ಯಾಕಂದರೆ ಇದು ಸ್ವಲ್ಪ ಕಾಸ್ಟ್ಲಿದು ಬೈಕ್. ನಮ್ಮ ಹಿಮಾಲಯನ್ ಹಾಗೆಲ್ಲ 2.5 ಲಕ್ಷ. ಹಿಮಾಲಯನ್ ತೆಗೆಯುವಾಗ ನನಗೆ ಇದು ಅದು 2.1 lakhs, but ಇದರಲ್ಲಿ ಹಾಗೆ ಅಲ್ಲ. ಸೊ ಐಶ್, ಯಾವುದೆಲ್ಲ ಬೈಕ್ ಹೇಳ್ಬೇಕಾ? ರೆಡಿಯಾ?
ಹೇಳು, ಎಂತೆಲ್ಲ ಉಂಟು ನಿನ್ನ ಲಿಸ್ಟಲ್ಲಿ?
ಸೊ ಫಸ್ಟ್ ನನ್ನ ಲಿಸ್ಟಲ್ಲಿರೋದು BMW GS A
ಏನಂತರ ಎಂತ ಬರ್ತದೆ ಅದು ಹೇಳು ಫಸ್ಟ್.
900.
ಅದರದ್ದು ರೇಟ್ ಎಷ್ಟು, ಅದು ಸಾಕು.
ರೇಟ್ ಗೊತ್ತಿಲ್ಲ, ಅದೆಲ್ಲ ಟೆಸ್ಟ್ ಡ್ರೈವ್ ನೋಡಿ ನೋಡುವ, ಆಯಿತಾ? ಇದೊಂದು bike. Second bike Honda, very reliable Japanese brand,
Honda ಯಾವುದು? ಹೋಂಡಾ
African
ಓ ದೇವರೇ,
Twin.
ಅದಕ್ಕೆ ಹೋಂಡಾ ಸಿಟಿ ಕಾರ್ ತಕೋ, ಕಮ್ಮಿ ಎಲ್ಲ ಆಗ್ತದೆ.
ಹೌದು, ಹೋಂಡಾ ಸಿಟಿ ಕಾರು ಕಮ್ಮಿ ಇಲ್ಲ, ಎರಡು ಬರ್ತದೆ ಹೋಂಡಾ ಸಿಟಿ. ಇದಕ್ಕೆ ಒಂದು 22 ಲಕ್ಷ ಆಗ್ತದೆ. ಬಟ್ ನೋಡುವ ಹೇಗೆ ಉಂಟಂತ. ಸೊ ಇದು ಒಂದು ಸೆಕೆಂಡ್. ಸೊ ಅದು ಸೆಕೆಂಡ್ ಆಫ್ರಿಕನ್ ಟ್ವಿನ್. ಮತ್ತೊಂದು ಉಂಟು ಟ್ರಾನ್ಸಾಲ್ಪ್ ಅಂತ ಕೂಡ,
ಅದು ಯಾವ ಬ್ರ್ಯಾಂಡ್ ಯಾವುದು?
ಹೋಂಡಾದೇ ಟ್ರಾನ್ಸಾಲ್ಪಲ್ಲಿ. ಬಟ್ ಪ್ರಾಬ್ಲಮ್ ಏನಂದರೆ ಟ್ರಾನ್ಸಾಲ್ಪಲ್ಲಿ ಸ್ಪೋಕ್ಸ್ ವೀಲ್ ಉಂಟು, ಬಟ್ ಟ್ಯೂಬ್ಲೆಸ್ ಟೈರ್ ಇಲ್ಲ. ಸೊ ಅದೊಂದು ಮೇನ್ ಥಿಂಗ್ ನಮಗೆ. ಥರ್ಡ್ ಒನ್ ಇದು ಟೈಗರ್, ಟ್ರಯಂಫ್ ಟೈಗರ್.
ಟೈಗೂ.
Tiger 900 again, 900 GT ಉಂಟು, ಮತ್ತು ಒಂದು ರ್ಯಾಲಿ ಪ್ರೋ ಉಂಟು.
ಈಗ ನಿನ್ನದು ಯಾವುದು? GTR rally pro.
So actually ನಮಗೆ ರ್ಯಾಲಿ ಪ್ರೋಗೆ ಟಾರ್ಗೆಟ್ ಮಾಡಬೇಕು, ಸ್ವಲ್ಪ ಕಾಸ್ಟ್ಲಿ ಇದು. ಎನಿವೇಸ್,
ಎಲ್ಲ ಕಾಸ್ಟ್ಲಿಯೇ ಉಂಟು ಮಾರ್ರೆ ನಿನ್ನ ಲಿಸ್ಟಲ್ಲಿ, ಎಂತ ಕಮ್ಮಿದುಂಟು ಹೇಳಿ? GT
4 KTM
KTM ಎಂತಕ್ಕೆ?
ಎಂತ ಆಯ್ತು? KTM ಒಳ್ಳೆ ಬೈಕ್.
ಆದ್ರೆ ಅವ್ರು ಲಾಸಲ್ಲಿ ಹೋಗ್ತಿದ್ದಾರಲ್ಲ, ಕಂಪನಿ ಮುಚ್ಚಿದ್ರೆ ಮತ್ತೆ.
ಕಂಪನಿ ಮುಚ್ಚಿದರೆ ನಮಗೆ ಪ್ರಾಬ್ಲಮ್ ಆಗೋದಲ್ಲ. ಕಂಪನಿ ಮುಚ್ಚಲಿಕ್ಕಿಲ್ಲ, I think Bajaj ತಗೊಳ್ತಾರೆ most probably, but variable. But KTM adventure 890 ಮಾತ್ರ ಇರೋದು, 890R. 750 ಉಂಟು, 700R ಉಂಟು, 750R ಉಂಟು, ಬಟ್ ಇಂಡಿಯಾದಲ್ಲಿ ಇಲ್ಲ ಅದು, ನನಗೆ ಸಿಕ್ಕಲಿಲ್ಲ ಇಲ್ಲಿ ಕೂಡ. ಬಟ್ 890R ಉಂಟು, but expensive than BMW. So KTM ತೆಗೆಯೋದೇ ಬೇಡ ನಮ್ಮ ಓನರ್ನ ಪ್ರಕಾರ. KTM ಒಳ್ಳೆ ಬೈಕ್ ಅದು, ನಾನು ಹೇಳೋದಲ್ಲ.
ಟೆಸ್ಟ್ ಡ್ರೈವ್ ತಗೋಬೇಕಾದ್ರೆ, but
test drive ತಗೊಳ್ಬೋದು, but if you are not confident, why to take test drive?
yeah, that make sense.
Yeah, so KTM ಇಲ್ಲ. So fourth one KTM gone. ಒಂದು ಬೈಕ್ ಉಂಟು,
Strong,
V Strom.
that's a good bike.
This is a good bike, V Strom 800. Only problem ಇದು ಬೈಕಲ್ಲಿ ಏನಂದರೆ ಗೊತ್ತುಂಟ, ಇದರಲ್ಲಿ ಟ್ಯೂಬ್ಲೆಸ್ ಟೈರ್ ಇಲ್ಲ. ಸೊ ಈಗ ನಮಗೆ 4 ಬೈಕ್ ಉಂಟು. ಸೊ ಈಗ ಒಂದೊಂದು ಬೈಕಿಗೆ ಕಾಲ್ ಮಾಡಿ ನಾವು ಟೆಸ್ಟ್ ಡ್ರೈವ್ ತಗೋ.
Test drive ಮಾಡುದು, ಟೆಸ್ಟ್ ಡ್ರೈವ್. ಗಾಡಿ ಪೆ ಚಲೆಂಗೆ.
ಸೊ ಬೇಸಿಕ್ಲಿ ಹೋಂಡಾದ ನಮಗೆ 2 ಬೈಕಲ್ಲಿ ಇಂಟ್ರೆಸ್ಟ್ ಉಂಟು. ಒಂದು ಹೋಂಡಾ ಟ್ರಾನ್ಸಾಲ್ಪ್, ನೋಡಿ ಇದೇ ಬೈಕ್ ಅದು, ಎಲ್ಲ ಓಪನ್ ಮಾಡಿ ಇಟ್ಟಿದ್ದೇನೆ ನಾನು ನೋಡಿ, ಟ್ರಾನ್ಸಾಲ್ಪ್ ಅಂತೇಳಿ. ಮತ್ತೊಂದು ಇಲ್ಲಿ ಆಫ್ರಿಕನ್ ಟ್ವಿನ್. ಸೊ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಉಂಟು ನಮಗೆ ಆಫ್ರಿಕನ್ ಟ್ವಿನಲ್ಲಿ. ಸೊ ಟೆಸ್ಟ್ ಡ್ರೈವ್ ಮಾಡುವ, ನೋಡುವ ಎಂತ ಕೊಡ್ತಾರೆ ಅಂತ. Okay, test drive. Okay, ಇಲ್ಲಿ ಒಂದು ನೋಡಿದ್ದೀರ ನೀವು, ಇದರಲ್ಲಿ ಇದೇ ಇಲ್ಲ, CBR ಎಲ್ಲ ಉಂಟು, ಬಟ್ ಗೋಲ್ಡ್ ವಿಂಗ್ ಟೂರರ್ ಉಂಟು, ಟ್ರಾನ್ಸಾಲ್ಪ್ ಮಾತ್ರ ಇರೋದು. ಹೋಂಡಾ ಇದು ತೋರಿಸ್ತಾ ಇಲ್ಲ ನೋಡಿ, ಇಲ್ಲಿ ಕೂಡ ತೋರಿಸ್ತಾ ಇಲ್ಲ. ಗೋಲ್ಡ್ ವಿಂಗ್ ಉಂಟು, ಟ್ರಾನ್ಸಾಲ್ಪ್ ಉಂಟು, ಆಫ್ರಿಕನ್ ಟ್ವಿನ್ಲಿ ತೋರಿಸ್ತಾ ಇಲ್ಲ ಆಫ್ರಿಕನ್.
ಸೊ ಎಲ್ಲ ಕಡೆ ಎನ್ಕ್ವೈರಿ ಮಾಡಿದೆವು ನಾವು ಟೆಸ್ಟ್ ಡ್ರೈವ್ಗೆ, ಎಂತ ರಿಪ್ಲೈ ಸಿಗ್ಲಿಲ್ಲ ಮಾರ್ರೆ. ನಾವೆಣಿಸಿದ್ದು ಆನ್ಲೈನಲ್ಲಿ ಬುಕ್ ಮಾಡಿ ರಪಕ್ಕ ನಮಗೆ ಕಾಲ್ ಬರ್ತದೆ ಟೆಸ್ಟ್ ಡ್ರೈವ್ ಅಂತ. ಆದರೆ ಪ್ರೋಸೆಸ್ ತುಂಬ ಬೇರೆ ಉಂಟು. ಬುಕ್ಕಿಂಗ್ ಮಾಡಿದ ನಂತರ ಎಂತ ಕಾಲ್ ಇಲ್ಲ 2 ದಿನದಿಂದ. ಮತ್ತೆ ನಾವೇ ಕಾಲ್ ಮಾಡಿ ಶೋರೂಮಲ್ಲೆಲ್ಲ ಕೇಳಿದೆವು, ಅಲ್ಲಿ ಸಹ ಅಷ್ಟೇನು ರೆಸ್ಪಾನ್ಸ್ ಗ್ರೇಟ್ ಇರಲಿಲ್ಲ. ಖಾಲಿ ನಮಗೆ ಹೋಂಡಾದಿಂದ ರೆಸ್ಪಾನ್ಸ್ ಸಿಕ್ಕಿತ್ತು. ಸೊ ಹೋಂಡಾದಲ್ಲಿ ಸಹ ಆಫ್ರಿಕನ್ ಟ್ವಿನ್ ಇರಲಿಲ್ಲ, ಖಾಲಿ ಟ್ರಾನ್ಸ್ ಆಲ್ಫಾ ಇದ್ದದ್ದು. ಸೊ ಇವತ್ತು ಅದನ್ನು ಟೆಸ್ಟ್ ಡ್ರೈವ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮದು ಫಸ್ಟ್ ಪ್ರಿಫರೆನ್ಸ್ ಬೇರೆ ಇತ್ತು, ಆದರೆ ಈಗ ಬೇರೆ ಟೆಸ್ಟ್ ಡ್ರೈವ್ಗೆ ಸಿಗ್ತಾ ಇದೆ. ಮತ್ತೆ ಎಂತ ಮಾಡುದು, ಇದ್ದದಲ್ಲಿ ಹೋಗುದು.
ನಿನ್ನೆನೆ ಬ್ರೀಫ್ ಆಗಿ ಹೇಳ್ಬಿಟ್ರೆ.
ನಾನು ಹೇಳಿದ್ದೇನೆ test drive ಅಂತ.
long test ಅಂತ ಮೆನ್ಷನ್ ಮಾಡ್ತೀರಾ, ಬಟ್ ಎಲ್ಲಿ ಲೊಕೇಶನ್ ಅಂತ ಎಕ್ಸಾಕ್ಟ್ ಆಗಿ ಕೇಳಿ ಹೇಳ್ಬೇಕು.
ಅಲ್ಲ, ನೀವು ಕೇಳಿದ್ರೆ ನಾನು ಹೇಳ್ತಿದ್ದೆ. ನಾನು ಹೇಳಿದೆ ಲಾಂಗ್ ಟೆಸ್ಟ್ ಡ್ರೈವ್ ಕೊಟ್ಟು, ಆಯ್ತು, ಕಾಲ್ ಲಾಂಗ್ test ride ಕೊಡುವ ಅಂತ ಹೇಳಿ ಒಂದು.
ಸ್ಯಾಟರ್ಡೆ ಸಾರಿ.
ಸೊ ಈ ಬೈಕ್ ಟೆಸ್ಟ್ ಡ್ರೈವ್ ಮಾಡಲಿಕ್ಕೆ ಇದ್ದದ್ದು ನೋಡಿ, ಒಳ್ಳೆ ಇತ್ತಲ್ಲ. ಬಟ್ ಇವರು ಲಾಂಗ್ ಟೆಸ್ಟ್ ಡ್ರೈವ್ ಕೊಡೋದಿಲ್ಲಂತೆ, ಲೈಕ್ ಹಾಫ್ ಆನ್ ಅವರಲ್ಲಿ ಏನು ಟೆಸ್ಟ್ ಡ್ರೈವ್ ಮಾಡಲಿಕ್ಕೆ. ನಾನು ನಿನ್ನೆ ಕಾಲ್ ಮಾಡಿದ್ದೆ, ಆದರೂ ಕೂಡ ನೋ ರೆಸ್ಪಾನ್ಸ್.
A few moments later.
So ನಾವು ಮನೆಗೆ ಹೊರಟದ್ದು ಹಿಂದೆ ಟೆಸ್ಟ್ ಡ್ರೈವ್ ಕೊಡಲಿಲ್ಲ ಅಂತ. ಈಗ ಅವ್ರದ್ದು ಕಾಲ್ ಬಂತು ಜಸ್ಟ್. ಸೊ ಅವ್ರು ಹೇಳಿದರು ಬನ್ನಿ ಸರ್ ಟೆಸ್ಟ್ ಡ್ರೈವ್ ಕೊಡುವ, ಲಾಂಗ್ ಟೆಸ್ಟ್ ಡ್ರೈವ್ ಕೊಡುವ. ಹೇಳಿದೆ ಹಾಫ್ ಆನ್ ಅವರ್ ಎಂತ ಕೊಡುದು, ಎಂತ ಮಾಡೋದು, ಒಂದು 15 ಮಿನಿಟ್ಸ್ ಹೋಗಲಿ 15 ಮಿನಿಟ್ಸ್ ಬರಲಿ. ಅವ್ರು ಹೇಳಿದ್ರು 1 ಅವರ್ ತಗೊಂಡು ಹೋಗಿ ನೀವು, ಪರವಾಗಿಲ್ಲ ಬನ್ನಿ ಅಂತ. ಸೊ ಅದಕ್ಕೆ ಪುನಃ ಈಗ MG ರೋಡಲ್ಲಿ ಇದ್ದೇವೆ. MG ರೋಡಿಂದ ಪುನಃ ಯೂ ಟರ್ನ್ ಮಾಡಿ ಹೋಗ್ತಿದ್ದೇವೆ. ಅಂದ್ರಪ್ಪ ಹೋಗಿ ಟೆಸ್ಟ್ ಡ್ರೈವ್ ತೆಗೆಯುವ ಅಂತ. ನೋಡು, ಜಸ್ಟ್ 1 ಅವರ್ ಅಂತೆ. ಮೇ ಬಿ ನನಗೆ ಅಷ್ಟು ಲಾಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ, ಬಟ್ ಎಷ್ಟಾಗ್ತದೆ ಅಷ್ಟು ಟೆಸ್ಟ್ ಡ್ರೈವ್ ನೋಡುವ. ಫೈನಲಿ ಟ್ರಾನ್ಸಾಲ್ಪ್ ನೋಡಿ ಹೇಗೆ ಉಂಟು, ಎಷ್ಟು ದೊಡ್ಡದುಂಟು ನೋಡಿ ಟ್ಯಾಂಕ್. ನೋಡಿ ಎಷ್ಟು ದೊಡ್ಡದುಂಟು ಟ್ಯಾಂಕ್. ಎಷ್ಟು ದೊಡ್ಡದು ಟ್ಯಾಂಕ್ ಇದ್ದರು ಇದರ ಲೀಟರ್ ಖಾಲಿ 14 ಲೀಟರ್, ಅದೊಂದು ಡ್ರಾಬ್ಯಾಕ್ ಆಯಿತಾ. ಮತ್ತು ನೋಡಿ ಇಲ್ಲಿ ಕೆಲವು ಸ್ಕ್ರ್ಯಾಚಸ್ ಎಲ್ಲ ಆಗಿದೆ. ಮತ್ತು ನೋಡಿ ನಾನು ಎರಡು ಕಾಲು ಕೂಡ ಇಲ್ಲಿ ನೋಡಿದರೆ ಕಾಲು ಈ ಕಡೆ ಕೆಳಗುಂಟು, ಈ ಕಡೆ ಕೆಳಗುಂಟು. ನಾನು ಪರ್ಫೆಕ್ಟಾಗಿ ಕೂತ್ಕೊಂಡಿದ್ದೇನೆ ನೋಡಿ. ಸ್ಟಾರ್ಟ್ ಆಗೋದು ಹೇಗೆ ನೋಡಿ. ಸೂಪರ್ ಆಯಿತು. ಟ್ರಾನ್ಸಾಲ್ಪ್ ನೋಡೋದು ಸ್ಟಾರ್ಟ್ ಆದದ್ದು ನೋಡಿ ದೇಶ, ಸೂಪರ್ ಆಯಿತು. ಸ್ಟಾರ್ಟ್ ಆಗುವಾಗ ಟ್ರಾನ್ಸಾಲ್ಪ್ ಅಂತ ಬರ್ತದೆ, ಎಂಡ್ ಆಗುವಾಗ ಹೋಂಡಾ ಅಂತ ಬರ್ತದೆ ನೋಡಿ. So very easy bike. Start ಮಾಡುವ, ಹೇಗೆ ಸೌಂಡ್ ಉಂಟು ನೋಡಿ, ಸೌಂಡ್ ಒಳ್ಳೆ ಉಂಟು ನೋಡಿ. ಇದರಲ್ಲಿ ಈಗ ಇಲ್ಲಿ ಮೋಡ್ ಬಟನ್ ಉಂಟು ನೋಡಿ, ಇಲ್ಲಿ ತುಂಬ ಬಟನ್ಸ್ ಉಂಟು. ಮೋಡ್ ಬಟನ್ ಉಂಟು, ಇದು ಪಾಸ್ ಉಂಟು ಇಲ್ಲಿ ನೋಡಿ, ಪಾಸ್. ಮೋಡ್ ಬಟನಲ್ಲಿ ಇಲ್ಲಿ ನೋಡಿ ಸ್ಟ್ಯಾಂಡರ್ಡು, ಮತ್ತು ನಿಮಗೆ ರೇನ್ ಮೋಡ್ ಉಂಟು. ರೇನ್ ಮೋಡ್ ಅಂದರೆ ಗ್ರಾವೆಲ್, ಯೂಸರ್. ಈ ಯೂಸರ್ ಮೋಡಲ್ಲಿ ನಿಮಗೆ ಎಲ್ಲ engine braking, ABS on off, traction control, ಇದು ಟಿ ಅಂತ ಹೇಳಿದರೆ ಟ್ರಾಕ್ಷನ್ ಕಂಟ್ರೋಲ್, ಅದೆಲ್ಲ ಸೆಟ್ ಮಾಡ್ಬೋದು ಯೂಸರ್ ಮೋಡಲ್ಲಿ. ಮತ್ತು ಈ ಸ್ಪೋರ್ಟ್ಸಲ್ಲಿ, ಸ್ಟ್ಯಾಂಡರ್ಡಲ್ಲಿ, ರೇನಲ್ಲಿ, ಗ್ರಾವೆಲಲ್ಲಿ ಎಲ್ಲ ಪ್ರೀ ಬಿಲ್ಡ್, ಅದನ್ನು ನೀವು ಮುಟ್ಲಿಕ್ಕೆ ಆಗೋದಿಲ್ಲ. ಸೊ ಸ್ಪೋರ್ಟ್ಸ್ ಆಬ್ವಿಯಸ್ಲಿ ನೀವು ಫಾಸ್ಟ್ ಎಲ್ಲ ಹೋಗೋದಾದ್ರೆ ಸ್ಪೋರ್ಟ್ಸ್. ಮತ್ತು ಸ್ಟ್ಯಾಂಡರ್ಡ್ ಇದು ಎಲ್ಲ ಹತ್ತಿರ ಉಂಟು ನೋಡಿ, ಎಲ್ಲ ವೆರಿ ಹ್ಯಾಂಡಲ್ ಯೂಸ್ಫುಲ್ ಉಂಟು. ಇಲ್ಲಿ ಖಾಲಿ ಸ್ಟಾರ್ಟ್ ಬಟನ್ ಉಂಟು, ಈ ಸೈಡಲ್ಲಿ ಏನು ಬಟನ್ ಇಲ್ಲ ಬೇರೆ. ಇಲ್ಲಿ ಎಲ್ಲ ಬಟನ್ ಇಲ್ಲಿ ಉಂಟು ನೋಡಿ. ಸೊ ನಾನು ಸ್ಟ್ಯಾಂಡರ್ಡಲ್ಲಿದ್ದೇನೆ ಈಗ, ಟ್ರಾಫಿಕಲ್ಲಿದ್ದೇವಲ್ಲ.
ಟ್ರಾಫಿಕಲ್ಲಿ ಗೊತ್ತೇ ಆಗೋದಿಲ್ಲ, ಒಮ್ಮೆ ವೇಟ್ ಇದ್ರೆ ಅದು ಗೊತ್ತೇ ಆಗೋದಿಲ್ಲ. ಆ್ಯಕ್ಚುಲಿ ಎಷ್ಟು ಲೈಟ್ ವೇಟ್ ಉಂಟು ಅಂದರೆ ಸೂಪರ್ ಉಂಟು ಇದು. ಆ್ಯಕ್ಚುಲಿ ಇದು ಹಿಮಾಲಯನ್ಗಿಂತ ಲೈಟ್ ವೇಟ್ ಕಾಣ್ತದೆ ನಿಮಗೆ. ಹಿಮಾಲಯ ಇದು ಇಷ್ಟು ದೊಡ್ಡ ಬಾಡಿ ಇದ್ರೂ ಕೂಡ ಇದರ ಹಿಮಾಲಯನ್ಗಿಂತ ಲೈಟ್ ವೇಟ್ ಕಾಣ್ತಾ ಉಂಟು. ಯಾಕಂದ್ರೆ ನಂಗೆ ಗೊತ್ತಾಗೋದಿಲ್ಲ ನಿಲ್ಲಿಸಿದ್ದು ಎಂತ ಗೊತ್ತಾಗೋದಿಲ್ಲ. ಕರೆಂಟ್ ಮಾತ್ರ ಇದು. ಇದರಲ್ಲಿ 90 ಹಾರ್ಸ್ ಪವರ್ ಉಂಟು. 90 horse power, 90 horse power ಅಂದರೆ ಎಣ್ಸಿ ಎಷ್ಟಾಯ್ತು ಅಂತ. Plus 75 newton meters of torque. ಅಂದರೆ ಪವರ್ ಒಳ್ಳೆ ಉಂಟು ಇದರಲ್ಲಿ. ಟಾರ್ಕ್ ಓಕೆ ಉಂಟು. ಇದು ಹ್ಯಾಂಡಲ್ ಅಂದರೆ ಈ ಅಡ್ವೆಂಚರ್ ಬೈಕಿಗೆ ಇಷ್ಟು ಸಾಕು ಟಾರ್ಕ್. ಸೊ ಇದಕ್ಕಿಂತ ಹೈ ಟಾರ್ಕ್ ಏನು ಮಾಡ್ತಾರೆ ಹೇಳಿ ಅಲ್ವಾ? ಹೇಗಾಗ್ತಾ ಉಂಟು ಹಿಂದೆ?
ಸೆಕೆ ಆಗ್ತಾ ಉಂಟು ಜೋರು ತುಂಬ.
ಬೈಕ್ ಹೇಗೆ ಉಂಟಾ ಪಿಲಿಯನ್ ಪಾಯಿಂಟ್ ಆಫ್ ವ್ಯೂ ಇಂದ?
ಬೈ
ಹೇಗೆ ಲಾಂಗ್ ರೈಡ್ ಹೋಗ್ಬೋದು ಇದರಲ್ಲಿ?
ಸೊ ಹೋಗ್ಬೋದು ಅನಿಸ್ತದೆ, ಆದರೆ ನಂಗೆ ಹಿಂದೆ ಲೀನ್ ಮಾಡ್ಲಿಕ್ಕೆ ಒಂದು ಟಾಪ್ ಬಾಕ್ಸ್ ಬೇಕು.
ನೀನು ಅದರಲ್ಲಿ ಲೀನ್ ಮಾಡುದಿಲ್ಲ ಮಾಡುದಿಲ್ಲ ಹೇಳ್ತಿದ್ದಿ.
ಅದು ಕೆಲವೊಮ್ಮೆ ಬೇಕಾಗ್ತದೆ. ಸೀಟು ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದಾಗೆ ಆಗ್ತಾ ಉಂಟು. ನನ್ನ ಜೆಲ್ಲಿ ಕವರ್ ಬೇಕಾಗ್ಬೋದು ನನಗೆ ಸಾಫ್ಟ್ ಸಾಫ್ಟ್ ಆಗಲಿಕ್ಕೆ. ಮತ್ತು ಕಾಲು ನನ್ನ ಹೈಟಿಗೆ ನಾನು ಆರಾಮ್ಸೆ ಕಾಲೆಲ್ಲ ಇಡ್ಬೋದು, ನನಗೆ ಅಷ್ಟೆಂತ ಇದು.
ಇಲ್ಲಿ ಪ್ಯಾನಿಯರ್ ಬಂದರೆ ಇಲ್ಲಿ ಇಲ್ಲಿ ಪ್ಯಾನಿಯರ್ ಬಂದರೆ.
ಹಾಂ, ಪ್ಯಾನಿಯರ್ ಹಿಂದೆ ಅಲ್ಲ ನನ್ನ ಕಾಲಿದು ಬರೋದು. So I think this should be fine.
So ಎಲ್ಲ ಪ್ರೈಸಿಂಗ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ ನೋಡಿ. ನಾವೀಗ ಹೋಗ್ತಾ ಇದ್ದೇವೆ, ಟ್ರಾಫಿಕಲ್ಲಿ ಸ್ಟಕ್ ಆಗಿದ್ದೇವೆ. ಕಂಪ್ಲೀಟ್ ಟೆಸ್ಟ್ ಡ್ರೈವ್ ಮಾಡ್ಲಿಕ್ಕೆ ಆಗಲಿಲ್ಲ. Off roading, long rides, high speeds ಅಲ್ಲಿ ಹೇಗಿರ್ತದೆ, ಲೈಕ್ ಹೈವೇ ಕ್ರೂಸಿಂಗ್ ಅದೆಲ್ಲ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಟ್ರಾಫಿಕಲ್ಲಿ ಒಳ್ಳೆ ಉಂಟು ನನ್ನ ಪ್ರಕಾರ. ಫ್ಯೂ ಐಟಮ್ಸ್ ಏನಂದರೆ ಅದರಲ್ಲಿ ಟ್ಯೂಬ್ಲೆಸ್ ಇಲ್ಲ, ಟ್ಯೂಬ್ಲೆಸ್ ಟೈರ್ ಅದೊಂದು ವೆರಿ ಇಂಪಾರ್ಟೆಂಟ್ ನಮಗೆ ಹಿಮಾಲಯನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ಮತ್ತೊಂದು ಸ್ವಲ್ಪ ಕಮ್ಮಿ ಲೀಟರ್, ಅದು 14 ಲೀಟರ್ ಟ್ಯಾಂಕ್ ಅಷ್ಟೇ. ಬೇರೆ ಪ್ರೈಸಿಂಗ್ ಬಂದರೆ ಒಂದು 14 ಲ್ಯಾಕ್ಸ್ ಆಗ್ತದೆ ಅದಕ್ಕೆ ನಿಮಗೆ ಆನ್ ರೋಡು. ಬಟ್ ನೀವೆಲ್ಲ ಆ್ಯಡ್ ಆಕ್ಸೆಸರಿ ಮಾಡುವಾಗ 16 ಆಗ್ತದೆ ಅವ್ರದ್ದು.
16
ಅಂದರೆ ಆ್ಯಕ್ಚುಲ್ ಆಕ್ಸೆಸರೀಸ್ ಅಂದರೆ ನಿಮಗೆ ಸೆಂಟ್ರಲ್ ಸ್ಟ್ಯಾಂಡ್ ಆಗಲಿ ಮತ್ತು ಗಾರ್ಡ್ ಆಗಲಿ ಅದು ಇದು ಎಲ್ಲ ಆಗುವಾಗ 16 ಆಗ್ತದೆ ಅಲ್ಲ, 16 ಆಗ್ತದೆ.
16.
ಬೇರೆ ಬೇರೆ ಕೆಲವು ಆಕ್ಸೆಸರೀಸ್ ಉಂಟು, ಎಲ್ಲ ಟಾಪ್ ಮಾಡೋದಾದ್ರೆ ಒಂದು 17 ತನಕ ಆಗ್ತದೆ. 17 ಲ್ಯಾಕ್ಸಿಗೆ ಆ bike I don't know.
Yeah, it is Not worth probably, because ಆ ರೇಂಜಿಗೆ ಸ್ವಲ್ಪ ಜಾಸ್ತಿ ಕೊಟ್ಟರೆ ನಮಗೆ ಏನೋ ಸಹ ಬೆಟರ್ ಬೈಕ್ ಸಿಗ್ತದೆ. ಈ ವಿಡಿಯೋದಲ್ಲಿ ಇಷ್ಟೇ. ಒಂದು ನಮ್ಮ ಟಿಪ್, ಸೆಕೆಯಲ್ಲಿ ಟೆಸ್ಟ್ ಡ್ರೈವ್ ಮಾಡಬೇಡಿ. ಬೆಳಿಗ್ಗೆ ಬೇಗ ಎದ್ದು ಟೆಸ್ಟ್ ರೈಡಿಗೆ ಹೋಗಿ. ಮತ್ತು ಟ್ರಾಫಿಕಲ್ಲಿ ಸಹ ಅಷ್ಟು ಗ್ರೇಟ್ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಸೊ ಲಾಂಗ್ ಟೆಸ್ಟ್ ರೈಡೇ ತಗೊಳ್ಳಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋ ನಾವು ಮತ್ತೊಂದು ಬೈಕ್ ಟೆಸ್ಟ್ ರೈಡ್ ಮಾಡ್ತೇವೆ, ಅದರ ಬಗ್ಗೆ ಹೇಳ್ತೇವೆ. So keep watching and subscribe to our channel. Take care, bye bye.